ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ಬಿಜೆಪಿ ಪಕ್ಷದ ನ್ಯೂಸ್. ವಿವಿಧ ಪಕ್ಷಗಳನ್ನು ತೊರೆದು ಹಲವು ಮುಖಂಡರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ವಿವಿಧ ಪಕ್ಷಗಳನ್ನು ತೊರೆದು ಹಲವು ಮುಖಂಡರು ತಾಲೂಕು ಮಂಡಲ ಅಧ್ಯಕ್ಷರಾದ LNಅಂಬರೀಶ್ ಗೌಡರವರ ನೇತೃತ್ವದಲ್ಲಿ ಹಲವಾರು ಮಂದಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ಪೆಳ್ಳಪ್ಪ ಕಾಂಪ್ಲೆಕ್ಸ್ ಸಭಾಂಗಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ದೇವನಹಳ್ಳಿ ಮಂಡಲ ಅಧ್ಯಕ್ಷರಾದ NL Ambareesh ಗೌಡರವರ ನೇತೃತ್ವದಲ್ಲಿ ಹಾಗೂ ಅಧ್ಯಕ್ಷತೆಯಲ್ಲಿ ವಿವಿಧ ಪಕ್ಷಗಳು, ಹಲವಾರು ಗ್ರಾಮ ಪಂಚಾಯಿತಿಗಳ ಸದಸ್ಯರುಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಹಲವಾರು ಸದಸ್ಯರುಗಳು ಭಾರತೀಯ ಜನತಾ ಪಾರ್ಟಿ ಪಕ್ಷಕ್ಕೆ BK Narayanaswamy, BKN ಮತ್ತು ಅವರ 100ಕ್ಕೂ ಹೆಚ್ಚು ಬೆಂಬಲಿಗರು, ಹೆಚ್ಚು ಜನಪ್ರತಿನಿಧಿಗಳು ಸೇರ್ಪಡೆಯಾದರು. ಈ ವೇಳೆಯಲ್ಲಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಚಲುವಾದಿ ನಾರಾಯಣಸ್ವಾಮಿ ಮಾತನಾಡಿ, ಬಿಜೆಪಿ ಪಕ್ಷಕ್ಕೆ ಜನರಿಂದ ಹೆಚ್ಚು ಉತ್ತಮ ಸ್ಪಂದನೆ ಸಿಗ್ತಾ ಇದೆ. ಎಲ್ಲಾ ಕಡೆ ಪಕ್ಷಕ್ಕೆ ಹೆಚ್ಚು ಶಕ್ತಿ ಬರ್ತಾ ಇದೆ. ನಾವು ಮುಂದೆ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ತುಂಬಾ ಬೆಳವಣಿಗೆಗಳು ನಡೀತಾ ಇದ್ವೆ. ಇನ್ನು ಸೇರ್ಪಡೆಯಾದವರಿಗೆ ಯಾವುದೇ ಅಧಿಕಾರದ ಆಸೆ ವ್ಯಕ್ತಪಡಿಸಬೇಡಿ. ಮೊದಲು ನಾವು ನಮ್ಮ ಪಾಡಿಗೆ ಪಕ್ಷ ಕಟ್ಟುವ ಕೆಲಸ ಮಾಡಬೇಕು. ಪಕ್ಷದ ಬಲವರ್ಧನೆಗೆ ಈ ಸೇರ್ಪಡೆ ಪೂರಕವಾಗಬೇಕು. ಮುಂದಿನ ಚುನಾವಣೆಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು. ಅದಕ್ಕಾಗಿ ಪ್ರತಿಯೊಬ್ಬರು ಶ್ರಮಿಸಬೇಕು ಅಂತ ಹೇಳಿ ಕರೆ ನೀಡಿದರು.
ಅವರ ಸ್ನೇಹಿತರು ಮತ್ತೆ ಉಳಿದವರೆಲ್ಲರೂ ಪಕ್ಷ ಸೇರ್ಪಡೆ ಆಗಬೇಕು ಅಂತ ಬರ್ತಿದ್ದೀರಿ. ಅಟ್ರಾಕ್ಷನ್ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಬಿಜೆಪಿಯಲ್ಲಿ ಏನು ಈಗ ಅಟ್ರಾಕ್ಷನ್ ಇಲ್ಲ. ಯಾಕಂದ್ರೆ see, always people think that wherever the power is, they will go behind the power. ಎಲ್ಲಿ ಅಧಿಕಾರ ಇರ್ತದೋ ಅಧಿಕಾರದ ಕಡೆಗೆ ಅಟ್ರಾಕ್ಟ್ ಆಗ್ತಾರೆ. ನಂಬರ್ 1. ನಂಬರ್ 2, ಮುಂದಿನ ಚುನಾವಣೆಯಲ್ಲಿ ನಾವು ಶಾಸಕ ಸ್ಥಾನವನ್ನು ಗೆದ್ದೇ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ನೀವು ಸಂಘಟನೆ ಮಾಡಬೇಕು. ನಮಗೆ ಬೇಕಾಗಿರೋದು ಸಂಘಟನೆ ಗಟ್ಟಿಯಾದರೆ ಸಕಲವೂ ಸಾಧ್ಯ. ಸಂಘಟನೆ ಇಲ್ಲದೆ ನಾವೇನನ್ನು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷ ಒಂದು ಕಾಲದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಂತ ಏನು ಅಂದ್ಕೊಂಡಿರಲಿಲ್ಲ. ಬೇರೆ ಕಾಂಗ್ರೆಸ್ಗೆ ಗಾಂಧಿ ಕುಟುಂಬವೇ ಮೊದಲು, ಅಧಿಕಾರವೇ ಮೊದಲು. ನಮಗೆ ಅದಿಲ್ಲ. ನೀವು ಯಾವ್ಯಾವ ಪಕ್ಷದಿಂದ ಬರ್ತಿದ್ದೀರೋ ನನಗೆ ಅದರ ಚಿಂತೆ ಇಲ್ಲ. ಹೇಳೋದನ್ನ ನಾನು ಯಾವತ್ತೂ ಕೂಡ ಹಿಂದಕ್ಕೆ ಇಟ್ಕೊಂಡು ಮಾತಾಡೋದಿಲ್ಲ. ನಾನು ನೇರ ನೇರ ಇರ್ತೀನಿ. ಕೆಲವರಿಗೆ ನಾನು ಮಾತಾಡುವಾಗ ಬಹಳ ಕಹಿಯಾಗಿಯೂ ಕಾಣ್ತದೆ. ನನಗೆ ಚಿಂತೆ ಇಲ್ಲ. ಯಾಕಂತಂದ್ರೆ ನನ್ನಲ್ಲಿರೋ ಕಹಿನ ಹೊರಗಡೆಗೆ ಹಾಕ್ಲೇಬೇಕು.
ಇದು ನನ್ನ ಉದ್ದೇಶ. ಅದಾದ ನಂತರ ದೇಶವನ್ನು ಸುಭದ್ರವಾಗಿಡಬೇಕು ಅನ್ನೋದೇ ಭಾರತೀಯ ಜನತಾ ಪಕ್ಷದ ಆದ್ಯ ಉದ್ದೇಶ. ಇವತ್ತು ನೀವು ನೋಡ್ತಾ ಇದ್ದೀರಿ, ದೇಶದಲ್ಲಿ ಎಂತ ಪರಿಸ್ಥಿತಿ ಆಗ್ತಿದೆ. ರಾಮನನ್ನ ರಾಮ ಕಾಲ್ಪನಿಕ ವ್ಯಕ್ತಿ ಕಾಂಗ್ರೆಸ್ ಹೇಳುತ್ತೆ, ಕಾಲ್ಪನಿಕ ವ್ಯಕ್ತಿ ಆಗಿದ್ದ ಮೇಲೆ ಮಹಾತ್ಮ ಗಾಂಧಿ ಅವ್ರಿಗೆ ಏನಾದ್ರು ಹುಚ್ಚಿಡ್ದಿತ್ತ? ಹೇ ರಾಮ್ ಅಂದ್ರಲ್ಲ ಅವರು, ಕೊನೆಯುಸಿರು ಎಳೆಯುವಾಗಲೂ ಕೂಡ ಹೇ ರಾಮ್ ಅಂದ್ರು ಅಂತ ಸಿದ್ದರಾಮಯ್ಯ ಹೇಳ್ತಾರೆ. ನಾವೇನು ರಾಮನ ಭಕ್ತರಲ್ವೇ? ನಾನು ಸಿದ್ದರಾಮ, ನಾನು ರಾಮ. ಗಾಂಧಿಯವರು ತೀರ್ಕೊಳ್ಳುವಾಗಲೂ ಕೂಡ ಹೇ ರಾಮ ಅಂತ ತೀರ್ಕೊಂಡ್ರು ಅಂದ್ರೆ ರಾಮ ಏನಾಯ್ತು ಅವಾಗ? ರಾಮ ಸರ್ವವ್ಯಾಪಿ. ರಾಮನನ್ನ ನಾವು ದೇವರು ಅಂತ ಕಾಣ್ತೇವೆ. ಆದ್ರೆ ನಿಮಗೆ ದೆವ್ವ ಆಗಿ ಕಂಡ್ರೆ ನಾವೇನ್ ಮಾಡ್ಲಿ? ಇದು ಕಾಂಗ್ರೆಸ್ ಅರ್ಥ ಆಗಲ್ಲ, ಕಾಲ್ಪನಿಕ ವ್ಯಕ್ತಿ.
ದೇವನಹಳ್ಳಿ ಮಂಡಲ ಅಧ್ಯಕ್ಷರಾದ ಎನ್ಎಲ್ ಅಂಬರೀಶ್ ಗೌಡ ಮಾತನಾಡಿ, ಬಿಜೆಪಿ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ ವಿವಿಧ ಪಕ್ಷಗಳನ್ನು ತೊರೆದು ಬಿಕೆ ನಾರಾಯಣಸ್ವಾಮಿ ಮತ್ತು ಅವರ ಬೆಂಬಲಿಗರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ಸ್ವಾಗತಾರ್ಹ. ಎಲ್ಲರೂ ಒಗ್ಗೂಡಿ ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಇನ್ನಷ್ಟು ಬಲಪಡಿಸೋಣ ಅಂತ ಹೇಳಿ ತಿಳಿಸಿದರು.
ದೇವನಹಳ್ಳಿ ತಾಲೂಕಲ್ಲಿ ಕಟ್ತೀವಿ ಅಂತ ನಿಮ್ಮ ಎಲ್ಲರ ಪರವಾಗಿ ಕೂಡ ಇವತ್ತು ಅವರಿಗೆ ಮಾತು ಕೊಡ್ತಾ ಇದ್ದೀವಿ. ನಾವು ಯಾವುದೇ ಆಸೆ ಆಕಾಂಕ್ಷ ಇಟ್ಕೊಂಡು ಕಟ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿನ ಇಡೀ ದೇವನಹಳ್ಳಿಯ ಬೂತ್ ಬೂತಲ್ಲಿ 294 ಬೂತನ್ನು ಕೂಡ ಈಗಾಗಲೇ ನಾವು 111 ಬೂತ್ ಕೂಡ ಫೈನಲ್ ಮಾಡಿದೀವಿ. ಇನ್ನು ಉಳಿಕೆ ಬೂತ್ಗಳು ಕೂಡ ನಾವು ಮತ್ತೆ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಪಾರ್ಟಿಯ ಎಲ್ಲ ಪದಾಧಿಕಾರಿಗಳನ್ನ ಒಳಗೊಂಡು ನಿಮ್ಮ ಮಾರ್ಗದರ್ಶನದಂತೆ ಇವತ್ತು ಎಲ್ಲ ಬೂತ್ ಅಧ್ಯಕ್ಷಗಳನ್ನ ನಾವು ಮಾಡುತ್ತಾ ಕೆಲಸ ಮಾಡ್ತಾ ಇದೀವಿ. ರಾಜಕಾರಣದಲ್ಲಿ ಎಲ್ಲ ಪಾರ್ಟಿಗಳಿದ್ದಾವೆ, ಆದ್ರೆ ಸೇವೆ ಮಾಡುವಂತ ಪಾರ್ಟಿ ಇಡೀ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಬರೀ ನಾವು ರಾಜಕಾರಣ ಮಾಡಬೇಕು, ಅಧಿಕಾರ ಹಿಡಿಬೇಕು ಅಂತ ಇಲ್ಲ. ಎಲ್ಲ ರೀತಿಯ ಜನ ಕಷ್ಟ, ನೋವು, ದುಃಖಕ್ಕೆ ಸ್ಪಂದಿಸುವಂತ ಒಂದು ಪಾರ್ಟಿ ಯಾವ್ದಾದ್ರು ಇದ್ರೆ ಅದು ಇಡೀ ದೇಶದಲ್ಲಿ ಅದು ಭಾರತೀಯ ಜನತಾ ಪಾರ್ಟಿ. ಇವತ್ತು ಆ ಪಾರ್ಟಿಯ ಸಿದ್ಧಾಂತಗಳನ್ನ ಒಪ್ಪಿ ಬಂದಂತ ನಮ್ಮ ಸ್ನೇಹಿತರು, ನಾವು BK Narayana ಸ್ವಾಮಿಯವರು ಬಹಳಷ್ಟು ವರ್ಷಗಳ ಕಾಲ ಸ್ನೇಹಿತರು. ನಾವು ಇಬ್ಬರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ ಅವ್ರಿಗೆ, ನಾವು ನೀವು ಬೇರೆ ಬೇರೆ ತಾಯಿ ಹೊಟ್ಟೆಯಿಂದ ಗರ್ಭದಿಂದ ಬಂದಿದ್ದೀವಿ, ಜನಿಸಿದೀವಿ. ಆದ್ರೆ ನಾವು ಯಾವತ್ತೂ ಕೂಡ ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗಿದ್ದೀವಿ. ಹಾಗಾಗಿ ಅವರು ಕೂಡ ಈ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ, ತತ್ವ ಸಿದ್ಧಾಂತಗಳನ್ನ ಒಪ್ಪಿ ನಮ್ಮ ಚಲವಾದಿ ನಾರಾಯಣಸ್ವಾಮಣ್ಣವರ ಹತ್ರ ಯಾವಾಗಲೂ ಅವರು ಸಂಪರ್ಕದಲ್ಲಿ ಇರ್ತಾರೆ. ಅವರ ಒಂದು ಮಾರ್ಗದರ್ಶನ ಪಡ್ಕೊಂಡು ಇವತ್ತು ಅವರೆಲ್ಲ ಸಂಗಡಿಗರು ಈ ಭಾರತೀಯ ಜನತಾ ಪಾರ್ಟಿಯ ಸೇರ್ಪಡೆಯಾಗಿರೋದು ಎಲ್ಲರಿಗೂ ಖುಷಿಯ ವಿಚಾರ. ಹಾಗಾಗಿ ನಮ್ಮ ಅನಿಲ್ ಕರವೇನ ಹಳ್ಳಿ ಹಳ್ಳಿಯಲ್ಲಿ ಕೂಡ ಕಟ್ತಾ ಇದ್ದಂತ ಒಳ್ಳೆ ಒಬ್ಬ ಕಟ್ಟಾಳು. ಅವನು ಯಾವುದೋ ಅಧಿಕಾರ ಏನು ಸಿಗಲ್ಲ, ಆದ್ರೂ ಕೂಡ ಜನಗಳಲ್ಲಿ ಯಾವತ್ತೂ ಸ್ಪಂದನೆ. ನಿನ್ನೆ ಕೂಡ ಯಾರ್ದು ಹಣ ಟ್ರ್ಯಾಕ್ಟರ್ ಇಟ್ಕೊಂಡಿದ್ದಾರೆ, ಅದು ಇದು ಅಂತ ಯಾವಾಗ್ಲೂ ಜನಸೇವೆ ಮಾಡ್ತಾ ಆ ಒಂದು ಸೇವೆಯಲ್ಲಿದ್ದಂತ ಇವತ್ತು BK Narayana ಸ್ವಾಮಿ ಅವರಾಗ್ಲಿ, ಅನಿಲ್ ಅವರಾಗ್ಲಿ, ನಮ್ಮ ಗಿರೀಶ್ ಆಗ್ಲಿ, ನಮ್ಮ ಮೆಳೆಕೋಟೆ ಪಂಚಾಯಿತಿಯ ಸದಸ್ಯರಾದಂತ ನರೇಂದ್ರ ಗೌಡರಾಗ್ಲಿ.
ಸೇರಿ ತಾಲೂಕಲ್ಲಿ ಬಿಜೆಪಿ ಕಟ್ಟಬೇಕು ಅಂತ ಇವತ್ತು ಹೊಸದಾಗಿ ಸೇರ್ಪಡೆ ಆಗಕ್ಕೆ ಬಂದಿರುವಂತ ಆ ಜೊತೆಯಲ್ಲಿ ಜಾಸ್ತಿ ಜನ ಬಂದಿದ್ದೀರ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ಬಂದಿದ್ದೀರ. ನಿಮಗೆಲ್ಲ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೀನಿ. ನಾನು ಇದನ್ನ ಹೇಳ್ತಾ ಇದ್ದಷ್ಟೇ ಜಾಸ್ತಿ ಆಗೋಯ್ತು. ಈಗ ತಾನೇ ಬಂದಂತ ST ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ನಾಗೇಶ್ ಅವರಿಗೆ ಎಲ್ಲರ ಪರವಾಗಿ ಸ್ವಾಗತ ಕೋರ್ತೀನಿ. ಆತ್ಮೀಯ ಪಕ್ಷಕ್ಕೆ ಸೇರ್ಪಡೆ ಆಗೋದು ಒಂಥರ, ಸೇರ್ಪಡೆ ಆಗ್ಬೇಕಾದ್ರೆ ಬರೋದು ಹುಮ್ಮಸ್ಸು ಅದಾದ್ಮೇಲೂ ಇರಬೇಕು. ಯಾಕೆ ಅಂದ್ರೆ ಪಕ್ಷದಲ್ಲಿ ಎಲ್ಲಾ ಕಾರ್ಯಕ್ರಮಗಳು ದಿನಾಲೂ ಒಂದೊಂದು ಕಾರ್ಯಕ್ರಮ ಕೊಟ್ಟೆ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದ್ರೆ ಜನಗಳಿಗೆ ಮನದಟ್ಟು ಆಗ್ಬೇಕು. ಬಿಜೆಪಿಯವರು ಎಲೆಕ್ಷನ್ ಬಂದು ಮಾತ್ರ ಹೋಗ್ತಾರೆ ಅನ್ನೋದಿಲ್ಲ, ಎಲ್ಲದಕ್ಕೂ ಸ್ಪಂದಿಸ್ತಾರೆ, ಎಲ್ಲಾ ರೀತಿಯಲ್ಲೂ ಅವರು ನಮ್ಗೆ ಸ್ಪಂದಿಸ್ತಾರೆ ಅನ್ನೋದೊಂದು ಗೊತ್ತಾಗ್ಬೇಕು. ಹಾಗೆ ಇವತ್ತು ರಾಜ್ಯ ಅಧ್ಯಕ್ಷರು ಒಂದು ಯಾತ್ರೆ ಸ್ಟಾರ್ಟ್ ಮಾಡಿ ಚಲವಾದಿ ನಾರಾಯಣ ಸ್ವಾಮಿ ಅದೇ ಇವತ್ತೇ ಎದುರೆದುರು ನೋಡ್ತಾ ಇರೋದು. ದಿನ ಟಿವಿ ನೋಡ್ಬೇಕಾಗಿತ್ತು. ಯಾಕೆ ಅಂದ್ರೆ ಅವರಲ್ಲಿ ಯಾವ ಗುಲ್ಬರ್ಗದಲ್ಲಿ ಇರ್ತಾರೆ, ಶಿವಮೊಗ್ಗದಲ್ಲಿ ಇರ್ತಾರೆ, ಎಲ್ಲೆಲ್ಲೋ ಹೋಗ್ತಾ ಇದ್ರು. ಎಲ್ಲಾ ರಾಜ್ಯಗಳಲ್ಲಿ ರಾಜ್ಯಗಳನ್ನು ಸುತ್ತಿಸಿ ಇಲ್ಲಿ ಬಂದಿದ್ದಾರೆ. ನಾನು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಾವೆಲ್ಲ ಹಿಂದೂಗಳು, ಬಿಜೆಪಿಯವರು, ಆದ್ರೆ ನಮಗೆ ಇಲ್ಲಿ ರಕ್ಷಣೆ ಬೇಕು. ಇದು ನಮ್ಮ ಸರ್ಕಾರ ಇದ್ದಾಗ ನಾವು ಆ ತರ ಹೇಳಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ನಮ್ಮ ರಕ್ಷಣೆ ನಮ್ಗಿತ್ತು, ಹಿಂದೂಗಳಿಗೆ ಯಾವುದೇ ರಕ್ಷಣೆ ಬೇಕಾಗಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಬಿಜೆಪಿ ಅವರಿಗೆ ಇದ್ದಿದ್ದು ರಕ್ಷಣೆ ಇಲ್ಲ. ಅಕಸ್ಮಾತ್ ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತಲ್ಲ ರಾತ್ರಿ ಅಣ್ಣ.
ರಾತ್ರಿ ನಾನು ಶಿವಮೊಗ್ಗದಿಂದ ಬರ್ಬೇಕಾದ್ರೆ ಬರ್ತಾ ಇದ್ದೆ, ಸರ್ಕಲ್ ಇನ್ಸ್ಪೆಕ್ಟರ್ ನನ್ನ ಗಾಡಿನೇ ನಿಲ್ಸಿದ್ರು. ಏನ್ರಿ ಇಷ್ಟೊತ್ತಲ್ಲಿ ಅಂದ್ರೆ, ನಾನು ಶಿವಮೊಗ್ಗ ಹೋಗಿದ್ದೆ, ಬರ್ತಾ ಇದ್ದೀನಿ. ಅವ್ರು ಮಾತಾಡಿದ ರೀತಿನೇ ಒಂಥರ ದಾಡಿ ಇದಾಗೋಯ್ತು. ನಾನು ತಕ್ಷಣನೇ ಅಶೋಕಣ್ಣ ಹತ್ರ ಮಾತಾಡಿದೆ. ಅಶೋಕಣ್ಣ, ಹೋಗಿ ಈ ಸಾರಿ ಬಿಟ್ಬಿಡು ಬಿಟ್ಟು, ನೆಕ್ಸ್ಟ್ ಟೈಮ್ ಕೇಳೋಣ. ಅಂದ್ರೆ ಸಾಮಾನ್ಯ ಕಾರ್ಯಕರ್ತರಿಗೆ ಅವರು ಮಾತಾಡೋ ರೀತಿನೇ ಒಂಥರ ಚೇಂಜ್ ಆದಾಗ ಎಲ್ಲಿಗೆ ಹೋಗಿದೆ ಇದು ಕಾಂಗ್ರೆಸ್ ಅವರು ಪ್ರವೃತ್ತಿ ಅಂದ್ರೆ, ಬಿಜೆಪಿ ಅವರು ಅಂದ್ರೆ ಅವ್ರ ಮೇಲೆ ಒಂದು ಕೇಸು, ಜೆಡಿಎಸ್ ಅವರು ಅಂದ್ರೆ ಅವ್ರ ಮೇಲೆ ಒಂದು ಕೇಸು, ಜೆಡಿಎಸ್ ಗಿಂತ ಜಾಸ್ತಿ ಬಿಜೆಪಿ ಅವ್ರ ಮೇಲೆ ಕೇಸು, ಬಿಜೆಪಿ ಅವ್ರ ಬಗ್ಗೆ ಒಂಥರ ಕೇವಲವಾಗಿ ಇದ್ ಮಾಡೋದು. ಯಾಕೆಂದ್ರೆ ಅವ್ರು ಬೆಳಿಬಾರ್ದು ಅನ್ನೋ ಒಂದು ದೃಷ್ಟಿ. ನೀವ್ ಯಾರು ಎದೆಗುಂದೋಂಗಿಲ್ಲ, ಯಾಕಂದ್ರೆ ನಮ್ಮ
ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಎಚ್ಎಂ ರವಿಕುಮಾರ್, ಬಿಜೆಪಿ ಮುಖಂಡರಾದ ಎಕೆಪಿ ನಾಗೇಶ್, ದೇಸು ನಾಗರಾಜ್, ಆರ್ಕೆ ನಂಜೇಗೌಡ, ಬುಳ್ಳಳ್ಳಿ ರಾಜಪ್ಪ, ವೇಣುಗೋಪಾಲ್, ಮುನೇಗೌಡ, ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ, ವೇಣುಗೋಪಾಲ್, ಪ್ರಭು ಗಂಗಾವರ, ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಮಲೇಶ್, ಸುನಿಲ್ ಕುಮಾರ್, ಜಗದೀಶ್, ರಾಮು ಭಗವಾನ್, ವಿಜಯ್ ರಾಘವೇಂದ್ರ, ಮುನೇಗೌಡ, ನಾಗವೇಣಿ, ಪುನೀತ, ಪ್ರಭು ಸೇರಿದಂತೆ ಹಲವಾರು ಮುಖಂಡರು, ತಾಲೂಕು ಮಂಡಲ ಪದಾಧಿಕಾರಿಗಳು, ಮಹಿಳಾ ಮಂಡಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಶುಭ್ರಂ ಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ. बोलो भारत माता की।
ಆದಿರಹಿತನು ಅಂತ್ಯರಹಿತನು.
ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಆದಿರಹಿತನು ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು, ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.